ಇವತ್ತು ರಾಯಬಾಗ ತಾಲೂಕು ಅಧಿಕಾರಿಗೆ ಶಾಕ್ ಒಂದು ಸಿಕ್ಕಿದೆ. ಅಂದ್ರೆ ಇವತ್ತು ಅಂದ್ರೆ ನಿನ್ನೆ ಸಿಕ್ಕಿರುವಂತಹದ್ದು. ಯಾವುದೋ ಓರ್ವ ಅಧಿಕಾರಿ ಕುಡಿದು ವಾಹನ ಚಲಾವಣೆಗೆ ಕುಮ್ಮಕ್ಕು ಕೊಡ್ತಾ ಇದ್ರು, ಅಥವಾ ಚಾಲಕನಿಗೂ ಡ್ರಿಂಕ್ಸ್ ಮಾಡಿಸಿ ತಾವು ಡ್ರಿಂಕ್ ಮಾಡಿ ಆನಂತರ ಆ, ಆ ಸರ್ಕಾರಿ ಕಾರನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ರು ಅಂತ ಹೇಳಿ ಈಡನ್ಸ್ ನ್ಯೂಸ್ ಸುದ್ದಿ ಮಾಡಿತ್ತು. ಅದ್ರ ಬಗ್ಗೆ ಮತ್ತೊಂದು ಅಪ್ಡೇಟಿಂಗ್ ಬ್ರೇಕಿಂಗ್ ನ್ಯೂಸ್ ಅನ್ನ ಕೊಡ್ತೀನಿ, ಬನ್ನಿ ನೋಡ್ಕೊಂಡ್ ಬರೋಣ. ಎಸ್, ರಾಯಬಾಗ ತಾಲೂಕು ಅಧಿಕಾರಿಗೆ ಶಾಕ್. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸೇರಿ ಮೂವರಿಗೆ ನೋಟಿಸ್.
Edens News.
ಕುಡಿದು ವಾಹನ ಚಲಾಯಿಸಿದ್ದ ಅಧಿಕಾರಿ ಹಾಗೂ ಕಾರು ಚಾಲಕನ ಕುರಿತು ಈಡನ್ಸ್ ಸುದ್ದಿವಾಹಿನಿ ಸುದ್ದಿ ಪ್ರಸಾರ ಮಾಡಿತ್ತು.
Breaking news. Edens News.
ಜಿಲ್ಲಾ ಪಂಚಾಯತ್ನಿಂದ ಅಧಿಕಾರಿ ಸೇರಿ ಮೂವರಿಗೆ ನೋಟಿಸ್ ಜಾರಿ ಮಾಡಿದೆ.
Breaking news. Edens News.
ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ವಿವರಣೆ ನೀಡುವಂತೆ ಕೇಳಿರುವಂತಹ ಅಧಿಕಾರಿಗಳು ವಿವರಣೆ ತಪ್ಪಿದಲ್ಲಿ ಶಿಸ್ತು ಕ್ರಮ ಕೈಗೊಳ್ಳಲು ಜಿಲ್ಲಾ ಪಂಚಾಯತ್ ನಿರ್ಧಾರ ಕೈಗೊಂಡಿದೆ.
Breaking news. Edens News.
ಎಸ್, ಬೆಳಗಾವಿ ಜಿಲ್ಲೆಯ Raybag ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಕುಂದು Suresh ಕಂದು ಸುರೇಶ್ ಕಂದು ಸೇರಿ ಮೂವರಿಗೆ ಜಿಲ್ಲಾ ಪಂಚಾಯತ್ ನೋಟಿಸ್ ಜಾರಿ ಮಾಡಿದೆ.
Breaking news. Edens News. Breaking news.
ದಿನಾಂಕ ಹನ್ನೊಂದರಂದು ರಾತ್ರಿ ವೇಳೆ ಕಾರ್ಯನಿರ್ವಾಹಕ ಅಧಿಕಾರಿ Suresh ಹಾಗೂ ಆತನ ಕಾರು ಚಾಲಕ ಮದ್ಯಪಾನ ವಾಹನ ಮದ್ಯಪಾನವನ್ನು ಮಾಡಿ ವಾಹನ ಚಲಾಯಿಸ್ತಾ ಇದ್ರು.
Edens News. Breaking news.
ಈ ದೃಶ್ಯಾವಳಿಗಳು ಈಡನ್ ಸುದ್ದಿವಾಹಿನಿಯಲ್ಲಿ ಪ್ರಸಾರವಾಗಿತ್ತು.
Edens News.
ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಂದ್ರೆ ಸಿಇಒ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ.
Breaking news.
ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ವಿವರಣೆ ನೀಡುವಂತೆ ಸೂಚಿಸಿದ್ದಾರೆ.
Edens News.
ನೋಟಿಸ್ನಲ್ಲಿ ದಿನಾಂಕ ಹನ್ನೊಂದರಂದು ರಾತ್ರಿ ವೇಳೆ ಸಮುದ್ರ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ವಾಹನ ಚಾಲಕರು ಮದ್ಯಪಾನ ಸೇವಿಸಿ ವಾಹನ ಚಾಲ ವಾಹನ ಚಾಲನೆ ಮಾಡಿ ಉದ್ದಟತನ ತೋರಿರುವಂತಹದ್ದು ಕಂಡು ಬಂದಿದ್ದು, ಈ ಕುರಿತು ತಕ್ಷಣವೇ ಪ್ರತಿಕ್ರಿಯೆ ನೀಡುವಂತೆ ಸೂಚಿಸಲಾಗಿದೆ. ಮಾಹಿತಿ ನೀಡಲು ವಿಫಲರಾದರೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಎಂದು ಕೂಡ ಎಚ್ಚರಿಸಲಾಗಿದೆ. ಜಿಲ್ಲಾ ಪಂಚಾಯತ್ನ ಈ ಕ್ರಮವು ಸರ್ಕಾರಿ ನೌಕರರ ನಡವಳಿಕೆಗೆ ಅಥವಾ ನಿಯಮಾವಳಿಗಳ ಉಲ್ಲಂಘನೆಯಾಗಿದೆ ಎಂದು ಹೇಳಲಾಗ್ತಾ ಇದೆ. ಸಾರ್ವಜನಿಕ ಸಾರ್ವಜನಿಕ ಸೇವಕರಾಗಿ ಕರ್ತವ್ಯ ನಿರ್ವಹಿಸುವಾಗ ಇಂತಹ ವರ್ತನೆಗಳು ಖಂಡನೀಯ. ಈ ಘಟನೆ ಸಂಬಂಧಿಸಿದಂತೆ ಅಧಿಕಾರಿಗಳು ಏನು ಪ್ರತಿಕ್ರಿಯೆ ನೀಡ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಸುದ್ದಿ ಪ್ರಸಾರವಾದ ನಂತರ ಜಿಲ್ಲಾಡಳಿತವು ತಕ್ಷಣವೇ ಎಚ್ಚೆತ್ತುಕೊಂಡು ಸೂಕ್ತ ಕ್ರಮ ಕೈಗೊಳ್ಳಲು ಮುಂದಾಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಹೆಚ್ಚಿನ ತನಿಖೆಗಳು ನಡೆಯುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ.
ಕೂಡ ಈಗ ಕರೆದುಕೊಂಡು ಬರ್ತಾರೆ. ಏಯ್, ಎಂತ ನೋಡಿ, ವಾಹನವು ಕೂಡ ಈಗ ಹೋಯ್ತು. ಎಷ್ಟು ಆ, ಈಗ ವೀಕ್ಷಕರೇ, ಗಾಡಿ ಕೂಡ ಇಲ್ಲೇ ಬಂತು. ಈ ಭ್ರಷ್ಟ ಅಧಿಕಾರಿ ಎಷ್ಟರ ಮಟ್ಟಿಗೆ ಇರಬೇಕು ಅನ್ನೋದನ್ನ ನೋಡಿ, ತಮ್ಮ ವಾಹನವನ್ನ ಕೂಡ ಈಗ ಕರೆದುಕೊಂಡು ಬರ್ತಾರೆ. ಏಯ್, ಎಂತ ನೋಡಿ. ಆ, ಈಗ ವೀಕ್ಷಕರೇ, ಗಾಡಿ ಕೂಡ ಇಲ್ಲೇ ಬಂತು.
ಗಾಡಿ ಕೂಡ ಇಲ್ಲೇ ಬಂತು. ಈ ಭ್ರಷ್ಟ ಅಧಿಕಾರಿ ಎಷ್ಟರ ಮಟ್ಟಿಗೆ ಇರಬೇಕು ಅನ್ನೋದನ್ನ ನೋಡಿ. ಗಾಡಿ.
ಎಸ್, ರಾಯಬಾಗ ತಾಲೂಕು ಪಂಚಾಯಿತಿ ಅಧಿಕಾರಿಗೆ ಮದ್ಯಪಾನ ಆರೋಪ ಕೇಳಿ ಬಂದಂತಹ ಹಿನ್ನೆಲೆಯಲ್ಲಿ ನೋಟಿಸ್ ಜಾರಿಯಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯಲು ಸ್ಥಳೀಯ ವರದಿಗಾರ ನಾಗನಗೌಡ ಪಾಟೀಲ, ಬೆಳಗಾವಿಯ ಡಿಸ್ಟಿಕ್ ರಿಪೋರ್ಟರ್, ಬನ್ನಿ ಅವ್ರ ಜೊತೆ ಮಾತನಾಡೋಣ. ಪಾಟೀಲ್ರೆ, ಏನ್ ಸಮಾಚಾರ, ಏನಾಗಿದೆ ಅಪ್ಡೇಟ್?
ಸರ್, ಏನು ನಾವು ಸುದ್ದಿ ಪ್ರಸಾರ ರಾಯಬಾಗ ಯುವ ಬದಲಿನ ಸುದ್ದಿ ಪ್ರಸಾರ ಮಾಡಿತ್ತು. ಆ ಬೆನ್ನಲ್ಲೇ ಆ, ಏನು ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆ, ತಕ್ಷಣವೇ ಸುದ್ದಿ ಪ್ರಸಾರವಾದದ್ದನ್ನ ಗಮನಿಸಿ ಅವರಿಗೆ ಒಂದು ನೋಟಿಸ್ ಕೂಡ ಈಗ ಈಗಾಗಲೇ ಜಾರಿ ಮಾಡಿರುವಂತದ್ದು. ಆ, ನೋಟಿಸ್ ಜಾರಿಯಲ್ಲಿ ಕ್ಲಿಯರ್ ಆಗಿ ತಿಳಿಸಿರುವಂತದ್ದು, ಇಲ್ಲ ಮೇಲ್ನೋಟ ಅಂದ್ರೆ ನಾವು ಸುದ್ದಿ ಪ್ರಸಾರ ಮಾಡಿರುವುದು ಮೇಲ್ನೋಟಕ್ಕೆ ಸರಿಯಾದ ರೀತಿಯಲ್ಲಿ ಸಾಕ್ಷ್ಯ ಆಧಾರಗಳನ್ನು ಪರಿಗಣಿಸಿ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಆ ನೋಟಿಸ್ ಅಲ್ಲಿ ಎಲ್ಲವೂ ಕೂಡ ಮೆನ್ಷನ್ ಮಾಡಿ ಹಾಕಿರುವಂತದ್ದು. ಮೇಲ್ನೋಟಕ್ಕೆ ಸುದ್ದಿಯಲ್ಲಿ ಬಂದಂತ ವಿಷಯ ಮೇಲ್ನೋಟಕ್ಕೆ ಸರಿಬದ್ಧವಾಗಿದೆ. ಹಾಗಾಗಿ ಆ ನೀವು ನಿಮ್ಮ ಏನಾದ್ರೂ ಉತ್ತರವನ್ನ ಇದ್ರೆ ಆ ಕೇವಲ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ನಮಗೆ ಪತ್ರದ ಮುಖಾಂತರ ನಮಗೆ ತಿಳಿಸ್ಬೇಕಂತೇಳಿ ಆ ಪತ್ರದಲ್ಲಿ ಉಲ್ಲೇಖ ಮಾಡಿ ಕೊಟ್ಟಿರುವಂತದ್ದು. ಈಗ ಮುಂದಿನ ಹಂತದಲ್ಲಿ ಏನಾದ್ರೂ ನೀವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಮಜಾಯಿಸಿ ಕೊಡ್ಲಿಲ್ಲ ಅಂತಂದ್ರೆ ನಾವು ನಿಮ್ಮನ್ನ ಹೇಳಿಕೆ ಏನಿಲ್ಲ ಅಂತೇಳಿ ನಾವು ನಿಮ್ಮನ್ನ ಅಮಾನತು ಮಾಡ್ತೀವಿ ಅಂತ ಕೂಡ ಅಲ್ಲಿ ಸ್ಪಷ್ಟವಾಗಿ ಹೇಳಿರುವಂತದ್ದು. ಈಗ ನೋಡ್ಬೇಕಾಗತ್ತೆ, ಆ ಮಾನ್ಯ ತಾಲೂಕು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಆ ಏನು ಇವರ ಮೇಲೆ ಕಾನೂನು ಕ್ರಮ ತಗೊಂಡು ಅಮಾನತು ಮಾಡ್ತಾರ ಅನ್ನೋದು ಕೂಡ ಈಗ ಪ್ರಶ್ನೆ ಆಗಿರುವಂತದ್ದು. ಇದನ್ನೆಲ್ಲ ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ನಾವು ಮಾಡಿದಂತ ಸುದ್ದಿಗೆ ಒಳ್ಳೆ ಪ್ರತಿಕ್ರಿಯೆ ಕೂಡ ಆ ಸಾರ್ವಜನಿಕರ ಕಡೆಯಿಂದ ಬರ್ತಾ ಇರುವಂತದ್ದು ಸರ್.
ಇನ್ನು ನನಗೊಂದು ವಿಡಿಯೋ ಬಂದಿತ್ತು, ಬೇರೆ ಯಾವುದೋ ಒಂದು ಸುದ್ದಿ ಸಂಸ್ಥೆಗೆ
ಹೌದು.
ಅಧಿಕಾರಿಗಳು, ಅಂದರೆ ಸುರೇಶ್ ಅಲ್ಲ ಅವ್ರ ಹೆಸರು,
ಹಾ, ಸುರೇಶ್ ಕದ್ದು ಸರ್.
ಅವರು ಅವರು ಪ್ರತಿಕ್ರಿಯೆ ಕೊಟ್ಟಿರುವಂತಹದ್ದು ತಾವು ನೋಡಿದಿರಿ ಅಂತ ಭಾವಿಸ್ತೀನಿ.
ಹೌದು ಹೌದು ಸರ್.
ಅವ್ರು ಪ್ರತಿಕ್ರಿಯೆ ಕೊಡ್ಬೇಕಾದ್ರೆ ಹೇಳ್ತಾರೆ, ನಾವು ಅಲ್ಲಿ ಏನು ಸ್ಪ್ರೈಟ್ ಕುಡಿತಾ ಇದ್ದಿದ್ದು ಅಂತ.
ಹೌದು
ಸ್ಪ್ರೈಟ್ ಕುಡಿದ್ರೆ ಹಿಂಗ ಆಡ್ತಾನ ಒಬ್ಬ ವ್ಯಕ್ತಿ ಅಂತ. ಅಥವಾ ಆ ವಿಜುವಲ್ಸ್ನಲ್ಲಿ ಬಹಳ ಕ್ಲಿಯರ್ ಆಗಿದೆ ಅವ್ರು ಯಾವ ಬಾಟಲ್ ಇಟ್ಕೊಂಡಿದ್ರು ಅಂತ. ಆ ಬಾಟ್ಲ್ ಒಳಗಡೆ ಇರೋ ಮದ್ಯವನ್ನ ಆಚೆಗೆ ಚೆಲ್ಲಿ ಅದರೊಳಗಡೆ ಸ್ಪ್ರೈಟ್ ತುಂಬಿಕೊಂಡು ಕುಡಿಯುವಂತಹ ಚಟ ಇವ್ರಿಗೆ ಯಾಕೆ ಅಂತ.
ಆ ಸರ್, ಈಗ ನೋಡಿ ಬಹಳ ಕ್ಲಿಯರ್ ಆಗಿದೆ. ಯಾಕಂತಂದ್ರೆ ನಾನು ನಮ್ಮ ಹತ್ರ ಇರುವಂತ ಜಿ ಪಿ ಎಸ್ ವಿಡಿಯೋ ಮುಖಾಂತರ ತಗ ನಮ್ಮ ಮೊಬೈಲ್ ಅಲ್ಲಿ ತೆಗೆದಿರುವಂತ ರೆಕಾರ್ಡ್ ಅನ್ನ ಬಿಟ್ಟು ಆ ನಾವು ಅಲ್ಲಿ ಬಾರಲ್ಲಿ ಇರುವಂತ C C TV footage ಅನ್ನ ನಾವು ಕೇಳಿದ್ರೆ ಬಾರ್ ಓನರ್ ಹೇಳ್ತಾರೆ, ಇಲ್ಲ ಅವರು ನಮಗೆ ಕಾಯಂ ಕಸ್ಟಮರು, ಹಾಗಾಗಿ ನಾವು ಅವ್ರನ್ನ ಕೊಡ್ಲಿಕ್ ಬರೋದಿಲ್ಲ, ನಮ್ಮ ಕಸ್ಟಮರ್ ಹಾಳಾಗ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಇವರು ರೆಗ್ಯುಲರ್ ಆಗಿ ಆ ಬಾರ್ ಅಂಡ್ ರೆಸ್ಟೋರೆಂಟ್ ಗೆ ಹೋಗುವಂತ ವ್ಯಕ್ತಿನೇ. ಹಾಗಾಗಿ ಆ ಮುಂಚೆಯಿಂದ ಕೂಡ ನಮ್ಗೆ ಸಾರ್ವಜನಿಕರ ಕಡೆಯಿಂದ ನಮ್ಗೆ ದೂರು ಬರ್ತಾನೆ ಇರ್ತವೆ. ಸೊ ಹಂಗಾಗಿ ನಾವು ಇದು ಕೂಡ ದೂರದ ಬಂದ ತಕ್ಷಣ ನಾವು ಅಲ್ಲಿ ಹೋಗಿ ನೋಡಿದಾಗ ಆ ಯಥಾಸ್ಥಿತಿ ಅಂದ್ರೆ ಮೂರು ಜನ ಅಂದ್ರೆ ಡ್ರೈವರು ಮತ್ತೊಬ್ಬ ಸಿಬ್ಬಂದಿ ಹಾಗೆ ಇಯೋ ಇಯೋ ಸುರೇಶ್ ಕದ್ದು, ಆ ಈ ಮೂರು ಜನ ಕೂಡ ಅಲ್ಲಿ ಸ್ನಾಕ್ಸ್ ತಗೊಂಡು ಆಮೇಲೆ ಆ ಮದ್ಯವನ್ನ ತೆಗೆದುಕೊಂಡು ಅಲ್ಲಿ ಕ್ಲಿಯರ್ ಆಗಿ ಕಾಣುತ್ತೆ ನಮ್ಗೆ. ಆ ಚಿತ್ರೀಕರಣದಲ್ಲಿ ಕ್ಲಿಯರ್ ಆಗಿದೆ. ಆ ಬಾಟಲ್, ಬಿಯರ್ ಬಾಟಲ್ ಕೂಡ ಇರುತ್ತೆ. ಆ ಕದ್ದು ಅವರ ಮುಂದೆ ಒಂದು ಟೇಬಲ್ ಮೇಲೆ ಗ್ಲಾಸು ಕೂಡ ಇರುತ್ತೆ. ಸಹಜವಾಗಿ ಆ ಯಾರು ನೋಡಿದ್ರು ಕೂಡ ಹೇಳ್ಬೋದಾಗತ್ತೆ. ಹಾಗಾಗಿ ಆ ಏನು ಅವರು ಬೇರೆ ಒಂದು ಆ ಏನು ಸುದ್ದಿಗೆ ಏನು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ, ಅದ್ರಲ್ಲಿ ಅವರು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂತಂದ್ರೆ ನಮಗಿರುವಂತ ಮಾಹಿತಿ ನೋಡಿದ್ರೆ ಹನ್ನೊಂದನೇ ತಾರೀಕಿಗೆ ಅವ್ರು ಹೇಳಿರುವಂತ ಮೀಟಿಂಗು ಕೂಡ ಯಾವ್ದು ಆಯೋಜನೆ ಮಾಡಿರಲ್ಲ. ಸೊ ಅವ್ರು ಹೇಳ್ತಾರೆ, ಅಲ್ಲಿ ಸ್ಪಷ್ಟನೆ ಕೊಡ್ತಾರೆ, ಇಲ್ಲ ನಾವು ಬೆಳಗ್ಗೆಯಿಂದ ಮೀಟಿಂಗ್ ಮಾಡ್ತಾ ಇದೀವಿ, ಆ ಮೀಟಿಂಗ್ ಅಲ್ಲಿ ನಮ್ಗೆ ಊಟ ಸಹ ಕೊಟ್ಟಿಲ್ಲ, ಹಾಗಾಗಿ ನಾವು ಊಟಕ್ಕೆ ಅಂತೇಳಿ ನಾವು ಬಾರ್ ಅಂಡ್ ರೆಸ್ಟೋರೆಂಟ್ ನಲ್ಲಿ ಬಂದಿದ್ವಿ, ಹಾಗೆ ಊಟ ಮಾಡ್ತಾ ನಾವು ಏನ್ ಮಾಡಿದೀವಿ, ಇಲ್ಲ ನಾವು ಅಲ್ಲಿ ಸೆವೆನ್ ಅಪ್ ತಗೊಂಡು ನಾವು ಸೆವೆನ್ ಅಪ್ ಬಾಟಲ್ ಹಿಡ್ಕೊಂಡು ನಾವು ಕುಡಿತಾ ಇದ್ವಿ, ಅದು ಯಾವ್ದು ಬಿಯರ್ ಅಲ್ಲ ಅಂತೇಳಿ ಆ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಮತ್ತೆ ನಾವು ವಿಡಿಯೋ ಅಲ್ಲಿ ಅವರು ಲೋಗೋ ಹಿಡಿದು ನಾವು ಸ್ಪಷ್ಟೀಕರಣ ಅಂದ್ರೆ ಆವತ್ತಿನ ದಿವಸ ನಾವು ಸ್ಪಷ್ಟೀಕರಣ ನಮಗೆ ಕೊಟ್ಟಿರುವಂತದ್ದು, ನಮ್ಮ ಚಾಲಕ ನಮ್ಮನ್ನ ಬಿಟ್ಟು ಆರು ಗಂಟೆಗೆ ವಾಹನವನ್ನ ವಾಹನದಿಂದ ನಮ್ಮನ್ನ ಬಿಟ್ಟು ವಾಹನವನ್ನ ಆರು ಗಂಟೆಗೆ ತೆಗೆದುಕೊಂಡು ಹೋಗಿದ್ದಾರೆ ಅಂತೇಳಿ ನಮಗೆ ಸ್ಪಷ್ಟೀಕರಣ ಅವತ್ತು ಹನ್ನೊಂದನೇ ತಾರೀಕಿಗೆ ನಮಗೆ ಕೊಟ್ಟಿರುವಂತ ಸ್ಪಷ್ಟೀಕರಣ.
ಹ್ಮ್
ಆಮೇಲೆ ನಾವು ಏಳು ಏಳುವರೆಯ ಮೇಲೆ ನಾವು ಮತ್ತೆ ಗಾಡಿ ಅಲ್ಲಿ ಇರುತ್ತೆ, ಹಾಗಾದ್ರೆ ಆರು ಗಂಟೆ ಹೋಗಿದೆ ಅನ್ನುವಂತ ಒಂದು ಸ್ಪಷ್ಟೀಕರಣ ನಿಜಾನೋ, ಅಥವಾ ಈಗ ಅವರು ನಾವು ಸುದ್ದಿ ಪ್ರಸಾರ ಮಾಡಿದ್ಮೇಲೆ ಅವರು ಬೇರೆ ಒಂದು ಸುದ್ದಿ ಮಾಧ್ಯಮಕ್ಕೆ ಕೊಡಿದ ಕೊಟ್ಟಂತ ಹೇಳಿಕೆ ಸ್ಪಷ್ಟನೆ ಅನ್ನೋದನ್ನ ಮಾನ್ಯ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ತನಿಖೆ ಮುಖಾಂತರ ಅಂದ್ರೆ ಅಲ್ಲಿ ಬೇಕಾಗಿರುವಂತ ತನಿಖೆಯನ್ನ ಇನ್ನೂ ಹೆಚ್ಚಿಗೆ ಮಾಡಿ ಆ ಏನು ಆ ಅಧಿಕಾರಿಯವರ ಮೇಲೆ ಕಾನೂನಿನ ಕ್ರಮ ಜರುಗಿಸ್ಬೇಕಂತೇಳಿ ಈಗ ಆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರೆದಂತದ್ದು, ಮತ್ತೆ ನಮ್ಮ ಆಗ್ರಹವೂ ಕೂಡ ಅದೇ ಆಗಿರುವಂತದ್ದು ಸರ್.
ಹ್ಮ್ ಹ್ಮ್ ಅಲ್ಲಿಗೆ ನಾವು ಏನಾದರೂ ಸುದ್ದಿ ಮಾಡ್ತು ಅಂತಂದ್ರೆ ಅದಕ್ಕೆ ಇನ್ಯಾವುದೋ ಒಂದು ಪ್ಯಾರ್ಲರ್. ನಾನು ಹೇಳೋದು ಮಾಧ್ಯಮಗಳಲ್ಲಿ ತಮ್ಮ ಹೇಳಿಕೆ ಬಗ್ಗೆ ನನ್ನ ಕಮೆಂಟ್ ಇಲ್ಲ. ನನ್ನ ಕಮೆಂಟ್ ಇರೋದು ಬಹಳ ಸ್ಪಷ್ಟ ಮತ್ತು ನಿರ್ಭೀತ.
ಹೌದು
ನಿಮ್ಮಿಂದ ತಪ್ಪಾಗಿರೋದು ಬಹಳ ಸ್ಪಷ್ಟವಾಗಿ ಆ ವಿಜುವಲ್ಸ್ಗಳಲ್ಲಿ ಗೊತ್ತಾಗ್ತಾ ಇದೆ.
ಹೌದು
ಗೊತ್ತಾಗ್ಲಿಲ್ಲ, ತಪ್ಪಾಯ್ತು ಅಂತ ಹೇಳಿದ್ರೆ ನೀವು ದೊಡ್ಡವರಾಗ್ಬಿಡ್ತಿದ್ರಿ.
ಹೌದು ಹೌದು
ಮತ್ತೊಂದ್ಸಲಿ ಈ ರೀತಿ ಮಾಡಲ್ಲ ಅಂತ ಹೇಳ್ಬಿಟ್ಟಿದ್ರೆ ಮುಗಿದೋಗ್ತಿತ್ತು. ಸಿ, ಮಾಧ್ಯಮಗಳಾಗಿ ನಾವುಗಳು ವರದಿ ಮಾಡೋದಾಗಿರ್ಬೋದು, ಯೂಟ್ಯೂಬರ್ಸ್ಗಳು ವರದಿ ಮಾಡೋದಾಗಿರ್ಬಹುದು, ಕಂಟೆಂಟರ್ಸ್ ವರದಿ ಮಾಡೋದಾಗಿರಬಹುದು.
ಹೌದು
ಖಾಲಿ ಫೇಸ್ಬುಕ್ಕಲ್ಲಿ ಯಾರೋ ಒಬ್ಬ ವ್ಯಕ್ತಿ ಭಾರತದ ಪ್ರಜೆ ಈ ರೀತಿ ನಡೀತಾ ಇದೆ ಅಂತ ಒಂದು ಸುದ್ದಿಯನ್ನ ಟೈಪ್ ಮಾಡಿ ಹಾಕೋದಾಗಿರಬಹುದು, ಅಂದ್ರೆ ತನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸೋದಾಗಿರಬಹುದು.
ಹೌದು
ಇದೆಲ್ಲವೂ ಅಭಿವ್ಯಕ್ತಿ ಸ್ವಾತಂತ್ರ್ಯ.
ಹೌದು.
ಯಾರೋ ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾನೆ, ಅದನ್ನ ಯಾರೋ ಒಬ್ಬ ವ್ಯಕ್ತಿ ಇದು ತಪ್ಪು ಅಂತ ಹೇಳ್ತಾ ಇದ್ದಾನೆ ಸಾಮಾಜಿಕವಾಗಿ ಅಂತ ಹೇಳಿದ್ರೆ, ತಪ್ಪಾಗಿದ್ರೆ ತಪ್ಪಾಗಿದೆಯಪ್ಪ, ಇನ್ನೊಂದ್ಸಲಿ ಹಿಂಗೆ ಮಾಡಲ್ಲ ನಾನು ಅಂತಂದ್ರೆ ಕತೆ ಮುಗಿದೋಗುತ್ತೆ. ಅದನ್ನು ಬಿಟ್ಟು ಅದು ಸ್ಪ್ರೈಟು, ನಾವು ಆ ರೀತಿ ಮಾಡೇ ಇಲ್ಲ, ನನ್ನ ಹೆಸರನ್ನ ಹಾಳು ಮಾಡ್ಲಿಕ್ಕೋಸ್ಕರ ಹಿಂಗೆ ಮಾಡ್ತಾ ಇದ್ದಾರೆ. ರೇ, ನೀವೇನು ಪೊಲಿಟಿಷಿಯನ್ನಾ? ನಿಮ್ಮ ಹೆಸರನ್ನ ಹಾಳು ಮಾಡಿದ್ರೆ ಇನ್ಯಾರಿಗೋ ಏನೋ ಒಂದು ಆಗೋಗುತ್ತೆ ಅನ್ನೋದಕ್ಕೆ. What is this? ಏನು ಏನು yes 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 go ahead go ahead.
ಸರ್ ಇಲ್ಲಿ sir Sir ಇಲ್ಲಿ ಇನ್ನೊಂದ್ ಏನಾಗ್ಬಿಟ್ಟಿದೆ ಅಂತಂದ್ರೆ ಆ ಆ ಏನು ಸ್ಪಷ್ಟೀಕರಣ ಕೊಡುವಲ್ಲೂ ಕೂಡ ಅವರು ಎಡವಿದ್ದಾರೆ. ಯಾಕಂತಂದ್ರೆ ಪೂರ ನಾವು ಕರ್ನಾಟಕ ಜನನ್ನ ಮತ್ತೆ ರಾಯಬಾಗ ಜನತೆಯನ್ನ ಕ್ಷಮಾಪಣೆ ಕೇಳಿ ಮಾಡಿದ ತಪ್ಪನ್ನು ಒಪ್ಪಿಕೊಂಡಿದ್ರೆ ಆ ಎಲ್ಲೋ ಒಂದ್ ಕಡೆ ಅವ್ರು ನೀವ್ ಹೇಳಿದಾಗೆ ದೊಡ್ಡವರಾಗ್ಬಿಡ್ತಿದ್ರು.
ಹ್ಮ್ ಸಿಂಪಲ್ ಅಲ್ವಾ?
ಸೊ ಈಗ ಆ ಏನು ನಾವು ಸುದ್ದಿಯನ್ನ ಯಥಾಸ್ಥಿತಿ ನಾವು ಬಿತರಿಸಿದ್ದೀವಿ, ಆ ಸುದ್ದಿಗೆ ನನ್ನ ಇಲ್ಲ ನನ್ನ ಹೆಸರಿಗೆ ಕಪ್ಪು ಚುಕ್ಕಿ ತರುವಂತ ಕೆಲಸ ಮಾಡಿದ್ದಾರೆ, ಮತ್ತೆ ವೈಯಕ್ತಿಕವಾಗಿ ನನ್ನ ತೇಜೋವಧೆ ಮಾಡಿದಿ, ನನ್ನ ಹೆಸರಿಗೆ ಮಸಿ ಬಡಿಯುವಂತ ಕೆಲಸ ಮಾಡಿದ್ದಾರೆ ಅಂತೇಳಿ. ಸರ್ ಅವರ ಮೇಲೆ ಹಲವಾರು ಆರೋಪಗಳು ನಾವು ಸುದ್ದಿ ಪ್ರಸಾರ ಮಾಡಿದ ಮೇಲೆ ನಮಗೆ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ ಸಾರ್ವಜನಿಕರು, ಇಲ್ಲ ನೀವು ಮಾಡಿದ್ದು ಸರಿಯಾಗಿದೆ, ಯಾಕಂತಂದ್ರೆ ಆ ವ್ಯಕ್ತಿ ಇರೋದೇ ಹಾಗೆ ಅನ್ನುವಂತ ಮಾತನ್ನು ಅಲ್ಲಿ ಇರುವಂತ ರಾಯಬಾಗ್ ಸಾರ್ವಜನಿಕರು ಕೂಡ ನಮ್ಗೆ ಹೇಳಿರುವಂತದ್ದು. ಹಾಗಿರ್ಬೇಕಾದ್ರೆ ಒಬ್ಬ ಸಾರ್ವಜನಿಕ ಸ್ಥಳದಲ್ಲಿ ಮತ್ತೆ ಸಾರ್ವಜನಿಕ ಅಧಿಕಾರಿ ಗಾಡಿಯನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಅಲ್ಲದೆ ಆ ಅಲ್ಲಿರುವಂತ, ಯಾಕಂತಂದ್ರೆ ಮಾಮೂಲಿಯಾಗಿ ಏನಾಗುತ್ತೆ ಸರ್, ಒಂದು ಗೌರ್ಮೆಂಟ್ ವೆಹಿಕಲ್ ಹೋಗ್ತಾ ಇದ್ರೆ ರೋಡ್ ಮೇಲೆ ಸಾರ್ವಜನಿಕರು ಸೈಡ್ ಅನ್ನ ಕೊಟ್ಟು ನಿಂತ್ಕೊಳ್ತಾರೆ, ಯಾಕಂತಂದ್ರೆ ಅಧಿಕಾರಿಗಳಿಗೆ ಅಷ್ಟೊಂದು ಗೌರವ ಕೊಡ್ತಾರೆ.
ಹೌದು.
ಸೊ ಅಂತ ಹಂತಲ್ಲಿ ಅಂತ ವ್ಯವಸ್ಥೆ ಇರ್ಬೇಕಾದ್ರೆ ಇವರು ಮದ್ಯಪಾನ ಮಾಡ್ಲಿ ಸರ್, ಅವರು ವೈಯಕ್ತಿಕ ಮದ್ಯಪಾನ ಮಾಡ್ಲಿಕ್ಕೆ ನಮ್ದು ಯಾವ್ದು ಕೂಡ ಅಭ್ಯಂತರ ಇಲ್ಲ.
ಹ್ಮ್
ಸೊ ಹಾಗಿರ್ಬೇಕಾದ್ರೆ ಇವರು ಸರ್ಕಾರಿ ಈಗ ಸರ್ಕಾರಿ ವಾಹನವನ್ನ ತೆಗೆದುಕೊಂಡು ಹೋಗ್ಬೇಕಾದ್ರೆ ಆ ವಾಹನದಲ್ಲಿ ಇರುವಂತ ಚಾಲಕನನ್ನು ಕರೆದುಕೊಂಡು ಕುಡಿತಾರಲ್ಲ, ಮದ್ಯಪಾನ ಮಾಡ್ತಾರಂತಂದ್ರೆ ಇದು ಸಾಮಾನ್ಯವಾಗಿ ಜನರಿಗೆ ಅರ್ಥ ಆಗುವಂತ ವಿಷಯ ಆಗಿರೋದ್ರಿಂದ ಈಗ ಮೇಲಧಿಕಾರಿಗಳು ಇವರ ಮೇಲೆ ಕಾನೂನು ಅಂದ್ರೆ ಈಗ ಆಗಿದೆ, ಅವರು ಸ್ಪಷ್ಟೀಕರಣ ಕೊಟ್ಟು ಆಯ್ತು, ಮತ್ತೆ ಮೇಲಧಿಕಾರಿಗಳು ಅವರಿಗೆ ಆ ಎಕ್ಸ್ಪ್ಲನೇಷನ್ ಕೇಳಿ ಆಯ್ತು. ಸೊ ಈಗ ಅತಿ ಶೀಘ್ರದಲ್ಲಿ ಆತನನ್ನ ಏನು ಕಾನೂನಿನ ರೀತಿಯಲ್ಲಿ ಅಮಾನತುಗೊಳಿಸಿ ಒಂದು ಮಾದರಿ ಆಗಬೇಕಾದಂತ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ನಡೆಯತ್ತ ಎಲ್ಲರೂ ಚಿತ್ತ ಇರೋದಂಥದ್ದು. ಯಾಕಂತಂದ್ರೆ ಸಹಜವಾಗಿ ಇದು ಎಲ್ಲಾ ಕ್ಲಿಯರ್ ಗನ್ಸ್ ಆಗಿರುವಂತ ಒಂದು ನ್ಯೂಸ್ ಆಗಿರೋದ್ರಿಂದ ಇಷ್ಟೆಲ್ಲಾ ಕೊಟ್ಟು ಸಹ ನಡೆ ಯಾವ ಅಧಿಕಾರಿಗಳ ಮೇಲಧಿಕಾರಿಗಳ ನಡೆ ಯಾವ ರೀತಿ ಇರುತ್ತೆ ಮತ್ತೆ ಅಧಿಕಾರಿಯನ್ನ ಯಾವ ರೀತಿ ನಡೆಸ್ಕೊಳ್ತಾರ ಅನ್ನೋದು ಕೂಡ ಇದು ಅಷ್ಟೇ ಮುಖ್ಯವಾಗಿರುವಂತದ್ದು sir.
Yes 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 thank you thank you ನಾಗನಗೌಡ್ರೆ ನಿಮ್ಮೆಲ್ಲ ಮಾಹಿತಿಗಳಿಗೆ. ಬಟ್ ಒಂದು ನನಗನ್ಸಿದ್ದೊಂದನ್ನು ಹೇಳ್ಬಿಡ್ತೀನಿ ಇಲ್ಲಿ. ರಾಯಬಾಗದ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಸಿ ಒ ಪ್ರಶ್ನೆ ಮಾಡಿದಾಗ ಜಿಲ್ಲಾ ಪಂಚಾಯತ್ ಸಿ ಒ ಅವರಿಗೆ ಲೆಟರ್ ಬರೆದಿದ್ರೆ ಬಹುಶಃ ಸರಿ ಇರ್ತಿತ್ತಿದು. That is the protocol way. But ಇವರು ಯಾವುದೋ ಒಂದು ಮಾಧ್ಯಮ ಸುದ್ದಿ ಮಾಡಿದೆ ಅನ್ನೋ ಕಾರಣಕ್ಕೆ ಇನ್ನೊಂದು ಮಾಧ್ಯಮನ ಕರ್ಕೊಂಬಂದು ಎತ್ಕಟ್ಟೋ ಆ ಆ ಕನಿಂಗ್ ಆ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿ ಅವ್ರಿಗೆ ಒಂಥರ ಹಿಡಿದು ಕೈಗನ್ನಡಿ ಆಗಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ ಅಲ್ವಾ
ಸರ್? ಇನ್ನೊಂದು ಅವರು ಇಷ್ಟೇ ಮಾಡ್ಬೋದಾಗಿತ್ತು ಸರ್. ಹನ್ನೊಂದನೇ ತಾರೀಕು ನಾವು ಏನು ಅಲ್ಲಿ ನಾವು ಸುದ್ದಿಗಂತಿಗೋಸ್ಕರ ಅಲ್ಲಿ ನಾವು ಅವ್ರನ್ನ ಪ್ರಶ್ನೆ ಮಾಡಿದಾಗ ಅವರು ಅಲ್ಲೇ ನಮಗೆ ಕ್ಲಾರಿಫಿಕೇಶನ್ ಅಲ್ಲೇ ಕೊಡ್ಬೋದಾಗಿತ್ತು ಸರ್.
ಹ್ಮ್
ಅವರು ಸ್ಪ್ರೈಟೇ ಕುಡಿತಾ ಇದ್ರೆ, ಸೆವೆನ್ ಅಪ್ ಕುಡಿತಾ ಇದ್ರೆ, ಮದ್ಯಪಾನ ಮಾಡ್ಲೇ ಇಲ್ಲ ಅಂತಂದಿದ್ರೆ, ಬನ್ನಿ ನಾನು ನಾನು ಇಲ್ಲೇ ಇದ್ದೀನಿ, ನಿಮ್ ಮುಂದೆನೆ ಇದ್ದೀನಿ, ಬನ್ನಿ ನನ್ನ ಜೊತೆಗೆ ಬನ್ನಿ, ನಾನು ಬಾರಲ್ಲಿ ಏನ್ ಮಾಡ್ತಾ ಇದ್ನಿ, ಏನ್ ತಗೊಳ್ತಾ ಇದ್ನಿ ಅನ್ನೋದನ್ನ ಇದನ್ನು ಸಹ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ಬೋದಾಗಿತ್ತು ಅವರು.
ಹ್ಮ್ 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 ಹ್ಮ್
ಅರ್ಧ ಅರ್ಧ ಗಾಡಿಯನ್ನ ಮೂರ್ ಜನ ಇರ್ತಾರೆ ಸರ್. ಮೂರ್ ಜನ ಇದ್ರೆ ಗಾಡಿ ವೆಹಿಕಲ್ ಡ್ರೈವರು ಮತ್ತೆ ಇನ್ನೊಬ್ಬ ಜೊತೆಗಾರ ಮತ್ತೆ ಸರ್ ಇರ್ತಾರೆ. ಆ ಇವ್ರು ಸರ್ ಅನ್ನ ನಾವು ಮಾತಾಡ್ಸ್ಬೇಕಂದ್ರೆ ಇನ್ನು ಇಬ್ರು ಜನ ಏನ್ ಮಾಡ್ತಾರೆ, ಗಾಡಿಯನ್ನ ತೆಗೆದುಕೊಂಡು ಹೋಗ್ಬಿಡ್ತಾರೆ ಸರ್.
ನೋಡಿ,
ಸೊ ಹಂಗಿದ್ದಾಗ ಮತ್ತೆ ಮರ ಅಂದ್ರೆ ಎರಡು ದಿವಸ ಬಿಟ್ಟು ಇವ್ರು ಸ್ಪಷ್ಟೀಕರಣ ಕೊಡ್ತಾರ ಅಂತಂದ್ರೆ ಆ ಆ ಹೊತ್ತಲ್ಲಿ ಅವ್ರಿಗೆ ನಶೆಯಿಂದ ಹೊರಗ್ ಬಂದ್ರ ಅಂತೇಳಿ.
ಹ್ಮ್ ಎರಡು ದಿನ ಆಗಿರ್ಬೇಕು ಅಥವಾ ಪ್ಲಾನ್ ಮಾಡಿರ್ಬೇಕು, ನಾನು ಎಸ್ಕೇಪ್ ಆಗೋದು ಹೇಗೆ ಅಂತ.
ಹಾ ಹೌದು, ಇವ್ರು ಎಷ್ಟೇ ಸರ್ ಅವ್ರುನು ಯಾರು ಅನ್ನೋದು ಸಹ ನಮ್ಗೆ ಗೊತ್ತಿಲ್ಲ ಸರ್. ನಾವು ಅವರು ಜಿಲ್ಲಾ ಅಂದ್ರೆ ತಾಲೂಕು ಪಂಚಾಯತಿ ರಾಯಬಾಗ್ ಅಧಿಕಾರಿಗಳ ವಾಹನ ಅಂತೇಳಿ ನಾವು ಕ್ಲಿಯರ್ ಆಗಿ ಮನಗೊಂಡು ಮತ್ತೆ ಅದು ಅದನ್ನ ತಗೊಂಡು ಹೋಗ್ಬೇಕಂದ್ರೆ ಇವರೇ ಸುರೇಶ್ ಕದ್ದು ಅನ್ನೋದು ಸಹ ನಮ್ಗೆ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ನಾವು ಆ ಗಾಡಿಯನ್ನ ಫೋಕಸ್ ಮಾಡ್ತಾ ಇದ್ವಿ. ಮತ್ತೆ ಒಳಗಡೆ ಯಾವ ಮೂರ್ನಾಲ್ಕು ಟೇಬಲ್ ಕೂಡ ರಶ್ ಆಗಿರೋದ್ರಿಂದ ನಮ್ಗೆ ಸಹಜವಾಗಿ ಯಾರ ಕದ್ದು ಮತ್ತೆ ಸುರೇಶ್ ರಾಯಬಾಗ್ ಇಒ ಅನ್ನೋದು ಕೂಡ ನಮಗೆ ಸ್ಪಷ್ಟನೆ ಗೊತ್ತಿರ್ಲಿಲ್ಲ. ಯಾವಾಗ ನಾವು ಎಲ್ಲವನ್ನು ತಲೆ ಹಾಕಿದಾಗ ನಮಗೆ ಗೊತ್ತಾಗುತ್ತೆ, ಹೌದು ಇವರೇ ಇಒ ಅವರು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಅಲ್ಲೇನೆ ಓಡಿ ಹೋಗೋ ಅವಶ್ಯಕತೆನೇ ಇರ್ಲಿಲ್ಲ ಸರ್. ಈಗ ಸಾರ್ವಜನಿಕ ಪ್ರಶ್ನೆ ಇರೋದು ಕೂಡ ಅದೇ.
ಹ್ಮ್ ಹ್ಮ್ ಹ್ಮ್
ಸೆವೆನ್ ಇಷ್ಟೊಂದು ಗಂಭೀರವಾಗಿ ಒಬ್ಬ ಪತ್ರಕರ್ತ ಬಂದ ಲೋಗೋ ಹಿಡಿದು ಸ್ಪಷ್ಟೀಕರಣ ಕೇಳ್ತಾ ಇರ್ಬೇಕಂದ್ರೆ ಅಧಿಕಾರಿಗಳು ಕಳ್ಳರ ಹಾಗೆ ಓಡಿ ಹೋಗೋದು ಮೊದಲನೇ ತಪ್ಪು ಸರ್.
ಒಂದು ತಪ್ಪು, ಎರಡನೇದು ಅವಶ್ಯಕತೆ ಇಲ್ಲ ಅಂತ. ನಾವು ತಪ್ಪು ಮಾಡಿಲ್ಲ ಅಂತಂದ್ಮೇಲೆ ಯಾವ ಲೋಗೋ ಹಿಡಿದ್ರೆ ಏನ್ ಸರ್?
ಹೌದು.
ಯಾರು ಪತ್ರಕರ್ತ ಅಲ್ಲದೆ ಇದ್ರೆ ದಾರಿ ಲೋಗ ದಾಸಯ್ಯ ಬರಲಿ, ಓಡೋಗಂಥದ್ದೇನಿದೆ
ಹಾ, ಹೌದು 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 ಸರ್,
ಅಲ್ವಾ? ನಾನು ಕೇಳೋದು ಪ್ರಶ್ನೆ ಸಿಂಪಲ್.
ಹೌದು ಹೌದು,
ಈಗ ನಾಗನಗೌಡ ಪಾಟೀಲ್ರು ಜರ್ನಲಿಸ್ಟೇ ಅಲ್ಲ,
ಸಿಂಪಲ್ ಸರ್. ಹೌದು
ಒಬ್ಬ ಸಾಮಾನ್ಯ ಪ್ರಜೆನಾ?
ಹೌದು
ಅವ್ರು ಬೆಳಗಾವಿನಲ್ಲೇ ಇದ್ದಾರಾ?
ಹೌದು
ಆ ಬೆಳಗಾವಿ ಪ್ರಜೆಯಾಗಿ ಆ ಅಧಿಕಾರಿ ನಮ್ಮ ಟ್ಯಾಕ್ಸ್ ಮೂಲಕವಾಗಿ ಸಂಬಳ ಇಸ್ಕೊತಾ ಇರೋದು ನಿಜಾನಾ?
ಹೌದು
ಹಾಗಿದ್ರೆ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಓಡ್ಬಿಟ್ರೆ ಏನರ್ಥ? ಓಡೋಗಿ ಇನ್ನೊಂದು ಮಾಧ್ಯಮದಲ್ಲಿ ಕೂತ್ಕೊಂಡು ನಾನು ಹಂಗೆ ಮಾಡಿಲ್ಲ, ನಾನು ಆ ರೀತಿ ಅವನಲ್ಲ, ನಾನು ಇಂದ್ರ ಮತ್ತು ಚಂದ್ರ ಅಂತ ಹೇಳಿದ್ರೆ ಅದನ್ನೆಲ್ಲ ನಂಬ್ಕೊಳ್ಳಿಕ್ಕೆ ಜಿಲ್ಲಾ ಪಂಚಾಯತ್ ಸಿ ಇ ಅವರು ಸುದ್ದಿಯನ್ನು ನೋಡಿರ್ಲಿಕ್ಕಿಲ್ವಾ? ಸೂರ್ಯ ಮತ್ತು ಚಂದ್ರರ ಕತೆಗಳನ್ನ ಕೇಳಿಸ್ಕೊಳ್ತಾ ಕೂತ್ಕೊಳ್ಳಿಕ್ಕೆ ಇಒ ಮಿಸ್ಟರ್ ಇಒ ಅವರೇ, ಸಿ ಇಒ ಅವರಿಗೆ ನಿಮಗಿನ್ ಸ್ವಲ್ಪ ಅದ್ಭುತವಾದಂತಹ ನಾಲೆಡ್ಜೇ ಇದೆ. ಆ ವಿಜುವಲ್ಸ್ಗಳಲ್ಲಿ ನಾನು ಈ ಈ ಸುದ್ದಿಯಲ್ಲಿ ನಾನು ಇದನ್ನು ಹೇಳಲೇಬೇಕು ಇವತ್ತು. ಯಾಕೆಂತಂದ್ರೆ ನಾಳೆ ದಿನ ಪಾಪ ನನ್ನ ವರದಿಗಾರನ ಮೇಲಗಡೆ ತಿರುಗಿಸುವಂತಹ ಅವಕಾಶಗಳು ಇರ್ತವೆ. ಹಂಗ ಆಗ್ಕೂಡ್ದು ಅಥವಾ ಆದ್ರೆ ನಾವು ಸಿದ್ಧರಿದ್ದೇವೆ ಅಂತ ತಿಳಿಸ್ಲಿಕ್ಕೆ ಇದನ್ನು ಹೇಳ್ತಾ ಇದ್ದೇನೆ. ಏನ್ ಪಾಟೀಲ್ರೆ,
ಹೌದು ಸರ್,
ಸಮುದ್ರ ಬಾರ್ ಅಂಡ್ ರೆಸ್ಟೋರೆಂಟ್ ನಲ್ಲಿ ಇರುವಂತಹ ಸಿ ಸಿ ಟಿವಿ ಫೋಟೇಜ್ಗಳೇನಾದ್ರೂ ಕಳತನವಾದ್ರೆ ಅದಕ್ಕೆ ನೇರ ಹೊಣೆ E O. C C T V footage ಏನಾದ್ರೂ ಮಾಡಿ ಹಳಸಾಕಿದ್ರೆ ಅದಕ್ಕೆ ಕಾರಣ ಇಒ ಅವರ ಪ್ರಭಾವ.
ಹೌದು
ತದನಂತರ ಸಿ ಇಒ ಅವರು ಸ್ಪಷ್ಟೀಕರಣದ ಜೊತೆಗೆ ಅದು ದಾಖಲಾತಿಗಳನ್ನ ಪಡೆದುಕೊಳ್ಳಿಕ್ಕೋಸ್ಕರ ಇನ್ನೊಂದೇ ಒಂದು ಸ್ಮಾಲ್ ರಿಕ್ವೆಸ್ಟ್ ನಮ್ಮ ಕಡೆಯಿಂದ ಸಿ ಇಒ ಅವರಿಗೆ, ದಯವಿಟ್ಟು ತಾವು ಬಾರ್ ಅಂಡ್ ರೆಸ್ಟೋರೆಂಟಿನ ಒಂದು ಮೂರು ತಿಂಗಳು ಫುಟೇಜಸ್ ಅನ್ನ ತರಿಸ್ಕೊಳ್ಳಿ. ತರಿಸ್ಕೊಂಡು ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಅದೇ ಕಾರ್ನಲ್ಲಿ ಬಂದಿರ್ತಾರಾ ಬಂದಿರಲ್ವಾ ಅಂತ. ಇದೇ ಮೊದಲನೇ ಅಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ವರದಿಗಾರನ ಜೊತೆ ಬಾಯಿ ಮಾತಿನಲ್ಲಿ ಮಾತನಾಡ್ಬೇಕಾದ್ರೆ ಅವ್ರು ನಮ್ಮ ರೆಗ್ಯುಲರ್ ಕಸ್ಟಮರು ಸರ್, ಹಂಗೆಲ್ಲ ಮಾಡೋಕ್ಕಾಗಲ್ಲ, ಆ ಥರ ಮಾಡಿದ್ರೆ ನಮಗೆ ವ್ಯಾಪಾರ ಕಡ್ಡಿ ಆಗುತ್ತೆ ಅಂತ ಅವ್ರು ಹೇಳ್ತಾರೆ ಅಂತಂದ್ರೆ is it clear? ಹೌದು, ಅಲ್ಲಿ ಕುಡಿತಾ ಇದ್ದಿದ್ದು ಸ್ಪ್ರೀಟ್ ಅಲ್ಲ, ಅಂದ್ರೆ ಸ್ಪ್ರೈಟ್ ಅಲ್ಲ, ಸ್ಪಿರಿಟು ಅಂತ ಅಲ್ವೇನ್ರಿ?
ಹೌದು sir. sir ಅವು
Yes, thank you thank you. Hmm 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 hmm
sir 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 ಇನ್ನೊಂದು ಇಲ್ಲಿ ನಾವು ಮೆಚ್ಚಲೇಬೇಕಾದಂತದ್ದು ನಮ್ಮ ಏನು ಜಿಲ್ಲಾ ಪಂಚಾಯತಿ ಸಿಒ ಏನಿದಾರಲ್ಲ
ಹ್ಮ್
ನಾವು ರೈಟಿಂಗ್ ಮುಖಾಂತರ ಸುದ್ದಿ ಪ್ರಸಾರ ಮಾಡಿದ್ದೇವೆ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳೋಕ್ಕಿಂತ ಮುಂಚೆನೆ ಸುದ್ದಿಯನ್ನ ಗಮನಿಸಿ ಅದೇ ದಿವಸ ಅವರು ಅಲ್ಲಿ ಏನು ಒಂದು ಕ್ಲಾರಿಫಿಕೇಶನ್ ಲೆಟರ್ ಅಂದ್ರೆ ಕಾರಣ ಕೇಳಿ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು ಖುಷಿ ವಿಚಾರ ಆಗಿದೆ.
ಹ್ಮ್ ಹೌದು, that is the beauty. ನಾನು ಯಾಕೆ ಜಿಲ್ಲಾ ಪಂಚಾಯತ್ ಸಿ ಒ ಅವರಿಗೆ ಅಭಿನಂದನೆಗಳನ್ನು ಅರ್ಪಿಸ್ತೀನಿ ಅಂತ ಹೇಳಿದ್ರೆ, ಯಾಕೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗೆ ನಂದೊಂದು thanks ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ಹೋಗಿ ಸಾರ್ ಈ ಥರದ್ದೊಂದು ಆಗಿದೆ ಸರ್ ಅಂತ ವಿಷಲ್ ತೋರಿಸೋದು, ಸುದ್ದಿ ತೋರಿಸೋದು ಮಾಡದ ಪರಂತು ಕೆಲವು ಅಧಿಕಾರಿಗಳು ಎಚ್ಚೆತ್ಕೊಳ್ಳೋದೇ ಇಲ್ಲ.
ಹಾ ಹಾ
ಆದ್ರೆ ಇವ್ರು ಹಂಗ್ ಮಾಡಿಲ್ಲ. ತಾವೇ ತಾವಾಗಿ ಗಮನಿಸಿದಂತಹ ಸಿ ಇ ಅವರು ಪಟ್ ಅಂತ ಹೇಳಿ ಅವ್ರಿಗೊಂದು ನೋಟಿಸ್ ಕೊಟ್ಟಿದ್ದಾರೆ.
ಹೌದು.
ಇದು ಸ್ವಾಗತಾರ್ಹ ಮತ್ತು ಅಭಿನಂದನೆಗೆ ಅರ್ಹವಾದಂತಹ ವಿಷಯ. ಅಭಿನಂದನೆಗಳು sir. Yes, thank you, thank you Naganagouda Patil. Yes ವೀಕ್ಷಕರೇ, ಈ Edens News ಸುದ್ದಿ ಸಂಸ್ಥೆ ಹುಟ್ಟುಕೊಂಡಿರುವಂತಹದ್ದೇ ಸ್ಥಳೀಯವಾಗಿ ಹೈಪರ್ ಲೋಕಲ್ ಸುದ್ದಿಗಳನ್ನು ಲೋಕಲ್ ಟು ಹೊಕ್ಕಲ್ ತಲುಪಿಸ್ಲಿಕ್ಕೆ, ಸ್ಥಳೀಯ ವಿಷಯಗಳ ಬಗ್ಗೆ ಗಮನ ಹರಿಸಿ ಅಲ್ಲಿ ಇರುವಂತಹ ಸಮಸ್ಯೆಗಳನ್ನ ಜನರ ಮುಂದೆ ಮತ್ತು ಅಧಿಕಾರಿಗಳ ಮುಂದೆ ಇಟ್ಟರೆ ಒಂದಷ್ಟು ಆಡಳಿತ ಯಂತ್ರದಲ್ಲಿ ಚುರುಕು ಮೂಡುತ್ತೆ. ಇದು ನಮ್ಮ ಕೈಯಿಂದ ಸಮಾಜಕ್ಕೆ ಮಾಡುವಂತಹ ಒಂದು ರೀತಿಯಾದಂಥ ಸೇವೆ ಅಂತ ನಾವು ಭಾವಿಸಿದ್ದೀವಿ. ಮತ್ ನೀವು ಅದಕ್ಕೆ ಈ ರೀತಿ ಎಲ್ಲ ಮಾಡಿದ್ರು, ನಮಗೆ ದುಡ್ಡು ಕೇಳಿದ್ರು, ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು ಅಂತ ಹೇಳಿ ಆರೋಪ ಮಾಡಕ್ಕೆ ಹೋಗಬೇಡಿ. ನಾವು ಇದನ್ನ ಇಲ್ಲಿಗೆ ಬಿಡುವಂತಹ ಯಾವುದೇ ಅವಕಾಶಗಳಿಲ್ಲ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ವಿವರಣೆ ಕೇಳದ್ದಾಗಿದೆ, ಕೊಡಬೇಕು, ಕೊಡಿ. ಬಟ್ ನಾನು ಹೇಳೋದು ತಪ್ಪಾಗಿದ್ರೆ ಒಪ್ಕೊಳ್ಳಿ, ಸುಮ್ಮನೆ ಇದನ್ನು ಪ್ರೊಲಾಂಗ್ ಮಾಡಬೇಡಿ. ಇದು ನಿಮಗೆ ಒಳ್ಳೇದಲ್ಲ, ಇದು ನಿಮಗೆ ಒಳ್ಳೇದಲ್ಲ. ನಾನು ಬಹಳ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ, ಇದನ್ನು ನೀವು ಬೇರೆ ಥರ ಏನೋ ಪೋರ್ಟ್ರೇಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ನನಗೆ ಅಧಿಕಾರಿಗಳ ಮೇಲೆ ಒಂದು ರೀತಿಯಾದಂತಹ ಸಾಫ್ಟ್ ಕಾರ್ನರು ಇದೆ. ತುಂಬ ಕಷ್ಟ ಬಿದ್ದು ಕೆಲಸ ತಗೊಂಡಿರ್ತೀರಿ, ತುಂಬ ಕಷ್ಟ ಬಿದ್ದು ಕೆಲಸಗಳು ನಡೀತಾ ಇರ್ತದೆ. ಇಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ದ್ವಂದ್ವತೆಗಳಿಗೆ ಒಳಗಾಗಬೇಡಿ. ತಪ್ಪಾಗಿದೆ, ಯಾವುದು ಆಗಿದೆ ಸರ್, ಏನೋ ಗೊತ್ತಾಗಲಿಲ್ಲ, ಮತ್ತೊಂದ್ಸಲಿ ಈ ಥರ ಮಾಡಲ್ಲ, ಮುಗಿದೋಯ್ತು. ಅದನ್ನ ಯಾಕೆ ಪ್ರೊಲಾಂಗ್ ಮಾಡ್ಕೋತಾ ಹೋಗ್ತೀರಾ? ಅದಕ್ಕೆ ಯಾಕೆ ತಾವು ಇನ್ನೊಂದು ವಾಮ ಮಾರ್ಗವನ್ನು ಹಿಡಿಲಿಕ್ಕೆ ಹೋಗ್ತೀರಾ? ವಾಮ ಮಾರ್ಗವನ್ನು ಬಿಡಿ, ಸತ್ಯವನ್ನು ಒಪ್ಕೊಳ್ಳಿ. ಏನು ತಲೆ ಹೋಗ್ಬಿಡುವಂತಹದ್ದೇನಾಗಲ್ಲ, ಅದು ನಿಮಗೂ ಗೊತ್ತಿದೆ, ತಲೆ ಹೋಗ್ಬಿಡುವಂಥದ್ದೇನಾಗಲ್ಲ. ತಪ್ಪಾಗಿದ್ರೆ ತಪ್ಪಾಗಿದೆ ಸರ್, ಇನ್ನೊಂದ್ಸಲಿ ಆ ರೀತಿ ಮಾಡಲ್ಲ ಅಂತ ಹೇಳಿ ಒಂದು ರೈಟಿಂಗ್ ಅಪಾಲಜಿ ಲೆಟರ್ ಕೊಟ್ಬಿಟ್ರೆ ಮುಗೀತಪ್ಪ. ಮತ್ತಿನ್ನೊಂದ್ಸಲಿ ನೀವು ನಿಮ್ಮ ಜೀವನದಲ್ಲಿ ಈ ರೀತಿ ಕೆಲಸವನ್ನು ಮಾಡಬಾರ್ದು. ಯಾಕಂದರೆ ಸರ್ಕಾರಿ ವೆಹಿಕಲ್ಗಳು ನಮ್ಮ ರಕ್ತ, ನಮ್ಮ ಬೆವರನ್ನ ರಕ್ತದ ಥರ ಹರಿಸಿ ಕಟ್ಟಿರುವಂತಹ ಟ್ಯಾಕ್ಸ್ ಮೂಲಕವಾಗಿ ನಿಮಗೆ ಕೊಟ್ಟಿರ್ತಾರೆ ಸರ್. ಅದನ್ನು ತಗೊಂಡೋಗಿ ನೀವು ಬಾರನ್ ಮುಂದಗಡೆ ನಿಲ್ಲಿಸ್ಬಿಟ್ರೆ ಏನು ನೈತಿಕತೆ ಪಾಠ ಹೇಳ್ಕೊಡ್ತೀರಿ? I think so ನಿಮಗೊಂದು ನಲವತ್ತ ಐದರಿಂದ ಐವತ್ತು ವರ್ಷಗಳ ಆಸ್ಪಾಸಿನ ಏಜ್ನಲ್ಲಿ ತಾವಿದ್ದೀರಿ. ಇನ್ನೇನು ರಿಟೈರ್ಡ್ಗೆ ಹತ್ತು ಹತ್ತು ವರ್ಷನೋ ಹನ್ನೊಂದು ವರ್ಷನೋ ಹನ್ನೆರಡು ವರ್ಷನೋ ಇರ್ತದೆ ಅಂತ ಇಟ್ಕೊಳ್ಳಿ. ನಿಮ್ಮ ಮುಂಬರುವಂತಹ ಅಧಿಕಾರಿಗಳಿಗೆ ಏನು ಪಾಠ ಹೇಳ್ಕೊಡ್ತೀರಿ, ಏನು ಬುದ್ಧಿವಾದ ಹೇಳ್ತೀರಿ? ನಿಮ್ಮ ಜೂನಿಯರ್ಸ್ಗಳಿಗೆ ನೀವು ಹೇಳ್ಕೊಡೋದು ಇದನ್ನು? ನಾನು ನಾನು ಭಾಳ ಮನಸ್ಸಿನಿಂದ ಮಾತಾಡ್ತಾ ಇದ್ದೀನಿ. ಬೇಡಿ, ಈ ಥರದ ಕೆಲಸಕ್ಕೆ ಕೈ ಹಾಕಬೇಡಿ, ಪ್ರೊಲಾಂಗ್ ಮಾಡ್ಲಿಕ್ಕೆ ಹೋಗಬೇಡಿ, ಆಮೇಲೆ ವಾಮ ಮಾರ್ಗವನ್ನು ಹುಡುಕಬೇಡಿ. ತಪ್ಪಾಗಿದ್ರೆ ತಪ್ಪಾಯಿತು ಅಂತ ಹೇಳ್ಬಿಟ್ರೆ ಮುಗ್ದೋಯ್ತು, ನಿಮ್ಗೆ ಯಾರು ಏನೂ ಹೇಳಲ್ಲ. ಬದುಕು ಕಟ್ಟಬೇಕಾಗಿರೋದು ಈ ಥರ. ಎಸ್.